ಮನಸ್ವಿನಿ ಯೋಜನೆ ಮರೆಣ್ಣಮ್ಮ.
ಜಿಲ್ಲಾ ಪಂಚಾಯತ್ ಬಸವ ವಸತಿ ಯೋಜನೆ ಶ್ರೀಮತಿ ಸವಿತಾ.
ಐಟಿಡಿಪಿ ಯೋಜನೆ ಶೈಕ್ಷಣಿಕ ಪ್ರೋತ್ಸಾಹ ಧನ ವಿತರಣೆ ಕುಮಾರಿ ರೋಹಿಣಿ.
ಹಾಗೇನೆ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಕಲ್ಯಾಣ ಇಲಾಖೆ ಸಾಧನ ಸಲಕರಣೆ ವಿತರಣೆ ಕಾರ್ತಿಕ್.
ಶಿಕ್ಷಣ ಇಲಾಖೆ ಲ್ಯಾಪ್ಟಾಪ್ ವಿತರಣೆ ಶ್ರೀನಿವಾಸ ಕೆ.
ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಅರಿವು ಶಿಕ್ಷಣ ಸಾಲ ಯೋಜನೆ ಚಂದನ್ ಯಾದವ್ ಕೆಎಸ್.
ಸಮಾಜ ಕಲ್ಯಾಣ ಇಲಾಖೆ ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹಧನ ಎಚ್ ಎನ್ ವೆಂಕಟರಮಣ ಸ್ವಾಮಿ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಭೂ ಒಡೆತನ ಯೋಜನೆ ಶ್ರೀಮತಿ ಶಕುಂತಲಾ.
ಮೈಸೂರಿನ ಈ ಎಲ್ಲ ಫಲಾನುಭವಿಗಳಿಗೆ ಸಾಂಕೇತಿಕವಾಗಿ ಇದೀಗ ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆಯ ನಂತರ ಮುಂದಿನ ಜಿಲ್ಲೆಗೆ ನಾವು ಕೆಲವೇ ಕ್ಷಣಗಳಲ್ಲಿ ತೆರಳ
ಶ್ರೀನಿವಾಸ್, ಚಂದನ್ ಯಾದವ್, ಎಚ್ ಎನ್ ವೆಂಕಟರಮಣ ಸ್ವಾಮಿ, ಚಿಕ್ಕ ಮತ್ತು ಅರಿವು ಶಿಕ್ಷಣ ಸಾಲ ಯೋಜನೆ, ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ ಧನ ವಿತರಣೆ, ಅರಣ್ಯ ಹಕ್ಕು ಕಾಯ್ದೆ ಮತ್ತು ಭೂ ಒಡೆತನ ಯೋಜನೆ.
ಎಲ್ಲ ಬಂಧುಗಳು ತಮ್ಮ ಸ್ವಸ್ಥಾನಗಳಿಗೆ ಹಿಂತಿರುಗಬೇಕಾಗಿ ವಿನಂತಿ. ಮೈಸೂರು ಜಿಲ್ಲೆಯ ನಂತರ ಮಂಡ್ಯ ಜಿಲ್ಲೆಯ ಬಂಧುಗಳು ಸೌಲಭ್ಯ ಸ್ವೀಕಾರಕ್ಕೆ ಬರ- ಬರಲಿದ್ದಾರೆ.